ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಜೋನರ್ SHANKARNAG ದಿವು SHANKARNAG. ಇದು ಮೊನ್ನೆ ತಾನೇ ಆದಂಥ ಒಂದು ಕಾರ್ಯಕ್ರಮದಲ್ಲಿ ಮಲ್ನಾಡ್ ಒಂದು ಸರ್ಕಾರಿ ಶಾಲೆಯಲ್ಲಿ ಆಗಸ್ಟ್ 15ರ ಪ್ರಯುಕ್ತ ನಡೆದಂಥ ಒಂದು ಕಾರ್ಯಕ್ರಮ ಇದು. ಅಲ್ಲಿ ನೋಡ್ತಾ ಇದ್ದಾರೆ ಮುಖ್ಯ ಶಿಕ್ಷಕರು, ಊರಿನ ಗಣ್ಯರು, SDMC ಅಧ್ಯಕ್ಷರು, ಸಹ ಶಿಕ್ಷಕರು ಹಾಗೂ ಗ್ರಾಮ ಪಂಚಾಯತಿ ಮೆಂಬರ್ಗಳು ಸಹ ಈ ಒಂದು ಭಾವಚಿತ್ರದಲ್ಲಿದ್ದಾರೆ. ಅಲ್ಲಿ ಆಗಸ್ಟ್ 15ರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಹೋಗಿದ್ದಾಗ ಅಲ್ಲಿ ನನಗೆ ಸನ್ಮಾನವನ್ನು ಮಾಡಿ ಗೌರವಿಸಿದರು. ತುಂಬ ಖುಷಿ ಆಗ್ತಾಯಿದೆ. ಆ ಊರಿನ ಜನತೆಗೆ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಬರೀ ಅಷ್ಟೇ ಅಲ್ಲ, ಆ ಊರಿನ ಜನನೂ ಸಹ ಸಾಕಷ್ಟು ಹಣಗಳನ್ನು ನನಗೆ ಕೊಟ್ಟು ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸಹ ಭಗವಂತ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೇನೆ. ಇದೇ ರೀತಿಯಲ್ಲಿ ನಿಮ್ಮ ಊರಿನಲ್ಲಿ ಯಾವುದೇ ಒಂದು ಸಭೆ ಸಮಾರಂಭಗಳಾಗಿರಲಿ, ಅಥವಾ ಕನ್ನಡ ರಾಜ್ಯೋತ್ಸವ ಆಗಿರಲಿ, ಗೌರಿ ಗಣೇಶ ಹಬ್ಬಗಳಾಗಿರಲಿ, ಅಥವಾ ಜಾತ್ರೆ, ಅಥವಾ ಯಾವ್ದಾದ್ರು ನಿಮ್ಮ ಊರುಗಳಲ್ಲಿ ನಾಮಕರಣಗಳು, ಅಥವಾ ನಿಮ್ಮೂರಿನ ನಾಡ ಹಬ್ಬಗಳು, ಅಂದರೆ ಊರಿನ ಗ್ರಾಮ ದೇವತೆ ಹಬ್ಬಗಳು, ಇದು ಯಾವುದೇ ನಡೆದ್ರು ಸಹ ನೀವು ನಮಗೆ SHANKARNAG ಕಲಾವೇದಿಕೆ ಅರ್ಪಿಸುವ HIRIYUR BROTHERS KANNADA KARAOKE ಆರ್ಕೆಸ್ಟ್ರಾಗೆ ಅವಕಾಶವನ್ನು ಮಾಡಿಕೊಟ್ರೆ ಬಂದು ನಿಮ್ಮ ಊರಿನಲ್ಲೂ ಸಹ ನಾನು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲೆಲ್ಲ ನೋಡ್ತಾ ಇದ್ದಾರೆ ಸಾಕಷ್ಟು. ಇಲ್ಲಿನೂ ಅಷ್ಟೇ ಸರ್ಕಾರಿ ಶಾಲೆಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದೇನೆ. ಇದೆಲ್ಲ ಸರ್ಕಾರಿ ಶಾಲೆಯಲ್ಲಿ ಮಾಡ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ಆ ಶಾಲೆಯ ಮುಖ್ಯ ಶಿಕ್ಷಕರಿಗೂ ಸಹ ಶಿಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಅರ್ಪಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಕಸವನಹಳ್ಳಿ ಸರ್ಕಾರಿ ಶಾಲೆ ಇದು. ಅಲ್ಲಿನೂ ಸಹ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟೆ. ನಿಮ್ಮ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಹಾಗೂ ಫೋಟೋ ವಿಡಿಯೋಗಳಿಗೂ ಸಹ ಸಂಪರ್ಕಿಸಿ. Guru SHANKARNAG digital photo studio HIRIYUR, HIRIYUR BROTHERS KANNADA KARAOKE orchestra. ನಿಮ್ಮ ಯಾವುದೇ ಒಂದು ಇದ್ರೂ ಸಹ ನಾವು ಅಲ್ಲಿ ನಡೆಸ್ಕೊಡೋಕ್ಕೆ ನಾನು ಇಷ್ಟಪಡ್ತೇನೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್.
ದಯಮಾಡಿ ನೀವು
ಅಭಿಮಾನಿಗಳ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ಈ ನಿಮ್ಮ ಜೂನಿಯರ್ SHANKARNAG ಅವ್ರಿಗೆ ಹೆಚ್ಚಿನ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ನಾನು ನಿಮಗೆ ಒಳ್ಳೆ ಕಲೆ ನೀಡೋದಕ್ಕೆ ಅವಕಾಶ ಆಗುತ್ತೆ. ಇನ್ನೂ ಸಾಕಷ್ಟು ಜನ ಕಲಾವಿದರು ಬರ್ತಾರೆ, ಅಲ್ಲಿವರೆಗೂ ಇದೇ ರೀತಿ ವೀಕ್ಷಣೆ ಮಾಡ್ತಾರೆ. ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಪ್ರೋತ್ಸಾಹ ಕೊಡಿ. ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಹಾಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಭಿಮಾನಿಗಳ, ನಮಗೆಲ್ಲ ಕೊಟ್ಟಿರೋದು ಏನಪ್ಪ ಅಂದ್ರೆ, ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಮ್ಮ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ. SHANKARNAG ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR BROTHERS KANNADA KARAOKE ORCHESTRA.
ಇನ್ನು ಮುಂಬರುವ ಗಣೇಶ ಹಬ್ಬದಲ್ಲೇ ನಮಗೆ ಯಾವುದೇ ಒಂದು ಗಣೇಶ ಹಬ್ಬ ಆಗಿರ್ಬೋದು, ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಸಮಾರಂಭ, ಮದುವೆಗಳಾಗಿರ್ಬೋದು, ಇತ್ಯಾದಿ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಸಂಪರ್ಕಿಸಿದ್ರೆ ಉತ್ತಮವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮ ನಾನು ನೀಡೋದಕ್ಕೆ ಯಾವಾಗಲೂ ರೆಡಿ ಇರ್ತೇನೆ ಅಭಿಮಾನಿಗಳೇ. ಅದು ಅಲ್ಲದೆ ಹಿರಿಯೂರು ತಾಲೂಕಲ್ಲಿ ನಾನು ಶಂಕರ್ನಾಗ್ರವರ ಕಲಾಮಂದಿರ ನಿರ್ಮಾಣ ಮಾಡಬೇಕಂತ ಹೊರಟಿದ್ದೆ. ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಸಿಕ್ಕರೆ ಆ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಹಣವನ್ನು ಸಂಗ್ರಹ ಮಾಡಿಕೊಂಡು ಹಿರಿಯೂರು ತಾಲೂಕಲ್ಲಿ ಶಂಕರ್ನಾಗ್ರವರ ಕಲಾಮಂದಿರ ನಿರ್ಮಾಣ ಮಾಡ್ತೀನಿ. ನಾನು ನಿಮಗೋಸ್ಕರ ಕಾಯ್ತಾ ಇರ್ತೇನೆ. ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಸಂಪರ್ಕಿಸಿ. ಮದುವೆ ಆಗಿರ್ಬೋದು, ನಿಮ್ಮ ಊರಿನಲ್ಲಿ ಜಾತ್ರೆಗಳಾಗಿರ್ಬೋದು, ಅಥವಾ ನಾಮಕರಣ ಆಗಿರ್ಬೋದು, ಮದುವೆ ಇತ್ಯಾದಿ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಸಂಪರ್ಕಿಸಿ. ಈಗ ಬರ್ತಾ ಇದೆ ಗಣೇಶ ಚತುರ್ಥಿ ಹಬ್ಬ. ಈ ಒಂದು ಗಣೇಶ ಚತುರ್ಥಿ ಹಬ್ಬದಲ್ಲಿ ನಮ್ಮ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ನಾವೆಲ್ಲರೂ ನಡೆಸ್ತೇವೆ. ಈ ಒಬ್ಬ ಪುಟ್ಟ ಕಲಾವಿದನಿಗೆ ಅತಿ ಹೆಚ್ಚು ಅವಕಾಶಗಳನ್ನು ಮಾಡಿಕೊಟ್ರೆ ಇದರಲ್ಲಿ ಬರ್ತಕ್ಕಂಥ ಹಣವನ್ನು ನಾನು ನಮ್ಮಣ್ಣ ಆಟೋ ರಾಜ ಶಂಕರ್ನಾಗ್ರವರ ಕಲಾಮಂದಿರ ನಿರ್ಮಾಣ ಮಾಡಲಿಕ್ಕೆ ಅವಕಾಶ. ಆ ಒಂದು ಕಲಾಮಂದಿರದಲ್ಲಿ ಬರೀ ಶಂಕರಣ್ಣವ್ರ ಪುತ್ಥಳಿ ಮಾತ್ರ ಅಲ್ಲ, ರಾಜಣ್ಣವ್ರದ್ದು, ವಿಷ್ಣುವರ್ಧನ್, ಅಂಬರೀಷ್, ಪುನೀತ್ ರಾಜ್ಕುಮಾರ್ ಇಷ್ಟು ಜನರ ಪುತ್ಥಳಿಗಳನ್ನು ಅಲ್ಲಿ ನಾನು ಸ್ಥಾಪನೆ ಮಾಡಿ ಅಲ್ಲಿ ಯಾವಾಗಲೂ ಸಹ ದಿನನಿತ್ಯನೂ ಸಹ ಆ ಕಲಾಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸೋದಕ್ಕೆ ಅವಕಾಶ. ತಾವೇನಾದ್ರು ನಮ್ಮ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ನಿಮಗೆ ಮನಸ್ಸಿದ್ರೆ ದಯಮಾಡಿ ಸಂಪರ್ಕಿಸಿ. ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ Hiriyur Brothers Kannada karaoke orchestra. Phone number ತಾಳಿ ಸಮಯ ವಾಟ್ಸಪ್ಪಲ್ಲೇ ಮೆಸೇಜ್ ಹಾಕಿರೋ ನಾನು ಬರ್ತೇನೆ. 9972373897 ಈ ನಂಬರಿಗೆ ಕರೆ ಮಾಡಿ. ನಾನು ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ನಿಮ್ಮ ಊರಲ್ಲಿ ಹಾಜರಿರ್ತೇನೆ. ನಿಮಗೆ ಗೊತ್ತಾ ಇದೆ, ನನ್ನ ಹತ್ರ ಇರೋದು 4 ಜೊತೆ ಬಟ್ಟೆ, ಒಂದು ಸೂಟ್ ಕೇಸ್. ನಿಮ್ಮ ಊರಲ್ಲಿ ಯಾವುದೇ ಥರದ ಯಾವುದೇ ಒಂದು ಶುಭ ಸಮಾರಂಭಗಳು ನಡೆದ್ರೆ ನೀವು ಹೇಳಿ ಕಳಿಸಿದ್ರೆ ನಾನು ಆ ಸಂದರ್ಭದಲ್ಲಿ ಬಂದು ನಿಮಗೆ ಉತ್ತಮವಾದಂಥ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ. ಬರೀ ನಾನೊಬ್ಬನೇ ಅಲ್ಲ, ನನ್ನ ಜೊತೆ ಇನ್ನೂ ಸಾಕಷ್ಟು ಜನ ಮಿಮಿಕ್ರಿ ಆರ್ಟಿಸ್ಟ್ಗಳು ಬರ್ತಾರೆ. ನಮ್ಮಲ್ಲಿ ಈ ಒಂದು ಹಿರಿಯೂರು ಬ್ರದರ್ಸ್ ಆರ್ಕೆಸ್ಟ್ರಾದವ್ರ ಹತ್ರ ನಿಮ್ಗೇನಪ್ಪ ಸ್ಪೆಷಲಾಗಿ ಸಿಗುತ್ತೆ ಅಂದರೆ, ಒಟ್ಟಿಗೆ ಶಂಕರ್ ನಾಗರು ಬರ್ತಾರೆ, ರಾಜಣ್ಣವ್ರು ಬರ್ತಾರೆ, ವಿಷ್ಣುವರ್ಧನ್ ಬರ್ತಾರೆ, ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಶಿವಣ್ಣ, ಹೀಗೆ ಎನ್.ಎಸ್. ರಾವು, ಮುಖ್ಯಮಂತ್ರಿ ಚಂದ್ರು, ಸಾಕಷ್ಟು ಜನ, ಶಶಿಕುಮಾರ್ ಅವರು, ದೇವರಾಜ್ ಅವರು, ಅದರ ಜೊತೆಯಲ್ಲೇ ಏನು ಹೇಳಿ ನೋಡೋಣ. <laughs> ಕ್ರಾಂತಿ ಸ್ಟಾರ್ ರವಿಚಂದ್ರನ್ ಅವರು ಸಹ ಈ ಒಂದು ಮಿಮಿಕ್ರಿ ಕಾರ್ಯಕ್ರಮದಲ್ಲಿ ಬರ್ತಾರೆ. ಆದರೆ ನೀವು ಅವಕಾಶಗಳನ್ನ ಮಾಡಿಕೊಟ್ರೆ ಮಾತ್ರ ನಮ್ಮಲ್ಲಿ ಇಷ್ಟು ಜನರ ಮಿಮಿಕ್ರಿಗಳನ್ನ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಡಬಲ್ ಟೋನಲ್ಲಿ ಆಡ್ತೇನೆ ಸೋಮ, ನೀವು ಯಾವುದೇ ಒಂದು ಸಮಾರಂಭದಲ್ಲಿ ನನಗೆ ಕರ್ಸರೆ ನಾನು ಬಂದೇ ಮಾಡ್ತೀನಿ. ಮತ್ತೆ ಮತ್ತೆ ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ಜೈ ಹಿಂದ್, ಜೈ ಕನ್ನಡ. ಬರ್ತೀನಿ. <laughs>
ನೋಡ್ತಾ ಇದ್ದೀರಾ, ಇದು ನಮ್ಮ ಆರ್ಕೆಸ್ಟ್ರಾ ಒಂದು. ನಿಮ್ಮ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಅವಕಾಶ ಮಾಡಿಕೊಟ್ರೆ ನೋಡಿ, ಇದು ಉಡವಳ್ಳಿ ಸರ್ಕಾರಿ ಶಾಲೆಯಲ್ಲಿ ನಡೆದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇನೆ. ಇದು ಶಂಕರ್ನಗರವರ ಕಲಾಮಂದಿರ ಕಟ್ಟಿಸೋದಕ್ಕೋಸ್ಕರ ಭಾಳಷ್ಟು ನನ್ನ ಒಂದು ಪ್ರಯತ್ನ. ನೋಡ್ತಾ ಇದ್ದಾರೆ ಈಗಾಗಲೇ ಇಲ್ಲೊಂದು ಶಾಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಗೊಲ್ರಟ್ಟಿ ಈಶ್ವರಗೆರೆ ಸರ್ಕಾರಿ ಶಾಲೆಯಲ್ಲಿ ನಡೆದಂಥ ಕಾರ್ಯಕ್ರಮ. ಇದು ಈಶ್ವರಗೆರೆ ಶಾಲೆಯಲ್ಲಿ, ಇದು ಸಹ ದೇವರಕೊಟ್ಟ ಹೈಸ್ಕೂಲಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ. ಇದು ಅಷ್ಟೇ ಗೊಲ್ರಟ್ಟಿ ಈಶ್ವರಗೆರೆ ಸರ್ಕಾರಿ ಶಾಲೆಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ ಇದು. ನೋಡ್ತಾ ಇದ್ದಾರೆ. ಹೀಗೆ ಆ ಊರಿನ ಜನ ಸಾಕಷ್ಟು ಹಣವನ್ನು ತಂದು ಏನು ಇದರಲ್ಲಿ ಆಗ್ತಾಯಿದ್ರು, ಭಾಳ ಖುಷಿ ಆಗ್ತಾಯಿತ್ತು. ಆ ಊರಿನ ಜನಗಳಿಗೂ ಸಹ ಭಗವಂತ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಹೋಗ್ತಾಯಿದ್ರು ಸಹ ಊರಲ್ಲಿ ವಯಸ್ಸಾದಂಥವ್ರು ಸಹ ಬಂದ್ಬಿಟ್ಟು ಏನು ಪಿನ್ನದಲ್ಲಿ ನೋಟಿಗೆ ಪಿನ್ನ ಹಾಕಿ ಸೆರಟಿಗೆ ತೊಗೊಂಬಂದ್ಬಿಟ್ಟು ಹಾಕ್ತಾಯಿದ್ರು. ಭಾಳ ಖುಷಿ ಆಯಿತು. ಯಾಕಂದರೆ ವಯಸ್ಸಾದಂಥವ್ರು ಸಹ ಬಂದು ಹಾರೈಸಿ ಹಾರೈಸಿ ನನಗೆ ಈ ನನ್ನ ಸೆರಟಿಗೆ ಅವರು ದುಡ್ಡುಗಳನ್ನು ಹಾಕ್ತಾಯಿದ್ರು. ಹಾಗೆ ನಾನು ಭಾವುಕನಾಗ್ತಾಯಿದ್ದೆ. ಯಾಕೆಂದರೆ ಅಂಥ ಒಂದು ಹಿರಿಯರ ಆಶೀರ್ವಾದ ನನಗೆ ಸಿಗ್ತಾ ಇದೆಯಲ್ಲ ಈ ಕಲೆ ವಿಚಾರದಲ್ಲಿ ಅಂತ. ಎಷ್ಟೋ ಜನ ಆ ಊರಿನ ವಯಸ್ಸಾದಂಥವ್ರು, ಆ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಸಹ ನಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಕಲೆಯನ್ನು ನೋಡಿ ಗುರುತಿಸಿ ಖುಷಿ ಪಡ್ತಾರೆ. ಈ ಮಕ್ಕಳು ಅಷ್ಟೇ ಭಾಳ ಖುಷಿ ಪಡ್ತಾರೆ. ಪರಮೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ನಡೆದಂಥ ಒಂದು ಸ್ಕೂಲ್ದು. ಈ ಸ್ಕೂಲಲ್ಲಿ ಥೇಟ್ ಅಣ್ಣವ್ರು ಶಂಕರಣ್ಣವರೇ ಬಂದಿದ್ದಾರೇನೋ ಅನ್ನೋ ಒಂದು ಭಾವನೆಗಳಲ್ಲಿ ಆ ಮಕ್ಕಳು ನನ್ನ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸಿದ್ರು. ಇಲ್ಲಿ ನೋಡ್ತಾ ಇದ್ರು, ಇದು ಸಹ ಗೊಲ್ರಟ್ಟಿ ಸರ್ಕಾರಿ ಶಾಲೆಯಲ್ಲಿ ವಯಸ್ಸಾದಂಥವ್ರು ಸಹ ದುಡ್ಡುಗಳನ್ನ ತಗೊಂಬಂದು ಕೊಡ್ತಾಯಿದ್ರು ನನಗೆ. ಇಲ್ಲೆಲ್ಲ ನೋಡ್ತಾ ಇದ್ರ, ಇದೆಲ್ಲವೂ ಸಹ ನಾನು ಓನಾಗಿ ಕಾರ್ಯಕ್ರಮಗಳು ಮಾಡಿಕೊಂಡು ಈ ಶಾಲೆಯಲ್ಲಿ ಮಕ್ಕಳಿಂದ ಸಂಗ್ರಹ ಮಾಡಿದಂಥ ದುಡ್ಡುಗಳನ್ನು ಇಟ್ಕೊಂಡು ಶಂಕರ್ನಗರವರ ಕಲಾಮಂದಿರ ನಿರ್ಮಾಣ ಮಾಡಲಿಕ್ಕೋಸ್ಕರ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಭಿಮಾನಿಗಳೇ. ಇಲ್ಲಿ ನೋಡ್ತಾ ಇದ್ರ, ಇದು ಸಹ ಬಾಲೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಾಡಿದಂಥ ಕಾರ್ಯಕ್ರಮ. ಇದು ಸಹ ಯರ್ಬಳ್ಳಿ ಸರ್ಕಾರಿ ಶಾಲೆಯಲ್ಲಿ, ಇದು ಸಹ ಯರ್ಬಳ್ಳಿ ಸರ್ಕಾರಿ ಹೈಸ್ಕೂಲಲ್ಲಿ ಮಾಡಿದಂಥದ್ದು. ಇದು ಸಹ ಕಂದಿಕೆರೆ ಸರ್ಕಾರಿ ಶಾಲೆಯಲ್ಲಿ ಮಾಡಿದಂಥದ್ದು. ಹೀಗೆ ಹಿರಿಯೂರು ತಾಲೂಕಿನಲ್ಲಿ ಸಾಕಷ್ಟು ಅಂದರೆ ಏನು ಸಮಾನ ಮನಸ್ಕರರು ಮಾಸ್ಟ್ರುಗಳು ಇರೋಂಥ ಜಾಗದಲ್ಲಿ ಅಥವಾ ಟೀಚರ್ಸ್ ಇರೋಂಥ ಜಾಗಗಳಲ್ಲಿ ನಾನು ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಂಡಾಗ ಬನ್ನಿ ಸರ್, ಬಂದು ಕಾರ್ಯಕ್ರಮ ಮಾಡಿಕೊಟ್ಟು ಹೋಗ್ರಿ ಅಂತ ಹೇಳಿ ಪ್ರೀತಿಯಿಂದ ಕರೆದು ನನಗೆ ಅವಕಾಶ ಮಾಡಿಕೊಟ್ರು. ಇಲ್ಲಿ ನೋಡ್ತಾ ಇದ್ದೀರ ಒದ್ದಿಕೆರೆಯಲ್ಲಿ, ಇದು ಪರಮೇನಹಳ್ಳಿದು, ಒದ್ದಿಕೆರೆ ಶಾಲೆ ಮುಗಿ ಆಗಲೇ ಹೋಯ್ತದು. ಇದು ಸಹ ನೋಡಿದ್ರೆ ಸಾಕಷ್ಟು ಹೀಗೆ. ಇದು ಆದಿಜಾಂಬವ ಸ್ಕೂಲಲ್ಲಿ, ಇದು ಗೊಲ್ರಟ್ಟಿ ಶಾಲೆಯಲ್ಲಿ, ಇದು ಸಹ ಇಲ್ಲೇ ದೇವ್ರು ಕೊಟ್ಟ ಮಾರುತಿ ನಗರದಲ್ಲಿ, ಇದು ಸಹ ಇದು ಪರಮೇನಹಳ್ಳಿನಲ್ಲಿ ನಡ್ತಕ್ಕಂಥ ಕಾರ್ಯಕ್ರಮದಿದು. ನೋಡ್ತಾ ಇದ್ದ ಆ ಮಕ್ಕಳ ಜೊತೆಯಲ್ಲೂ ಸಹ ನಾನು ಈ ಥರ ಅಭಿನಯಗಳು ಮಾಡಿ ಆ ಮಕ್ಕಳಿಗೂ ಸಹ ಕಲೆಯಲ್ಲಿ ಅಭಿರುಚಿ ಬರೋ ಒಂದು ರೀತಿಯಲ್ಲಿ ನಾನು ನಡ್ಕೊಂಡು ಬರ್ತಾ ಇದ್ದೀನಿ.
ಪ್ರೇಮದ ಬಿಂಬ ನೀನಾದರೆನ ನಿನ್ನ ಪ್ರತಿಬಿಂಬವೇ, ಪ್ರೇಮದ ಬಿಂಬ ನೀನಾದರೆನ ನಿನ್ನ ಮರುಬಿಂಬವೇ.
ನಿಮ್ಮ ಯಾವುದೇ ಒಂದು ಶುಭ ಸಮಾರಂಭಕ್ಕೆ ಸಂಪರ್ಕ ಮಾಡಿ ನಮಗೆ ಅವಕಾಶ ಮಾಡಿಕೊಟ್ರೆ ಇನ್ನೂ ಈ ಒಂದು ಕಲೆಯನ್ನು ದೊಡ್ಡ ಮಟ್ಟದಲ್ಲಿ ನಾನು ತಗೊಂಡೋಗೋದಕ್ಕೆ ಅವಕಾಶ ಆಗುತ್ತೆ ಅಭಿಮಾನಿಗಳು. ನೀವು ಯಾವುದೇ ಒಂದು ಆರ್ಕೆಸ್ಟ್ರಾಕ್ಕಿರ್ಬೋದು ಅಥವಾ ಫೋಟೋ ವೀಡಿಯೋಕ್ಕಿರ್ಬೋದು, ನೋಡಿರಿ ಆ ಮಕ್ಕಳು ನನ್ನ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾ ಇರೋದು. ಆ ಮಕ್ಕಳ ಜೊತೆ ಹೆಜ್ಜೆ ಹಾಕ್ತಾ ಇದ್ರೆ ನಿಜಕ್ಕೂ ತುಂಬ ಖುಷಿ ಆಗ್ತಾಯಿದೆ ನೋಡ್ರಿ. ಆ ಮಕ್ಕಳು ಎಷ್ಟು ಸಂತೋಷವಾಗಿ ಸೊಗಸಾಗಿ ಸ್ಟೆಪ್ಗಳು ಹಾಕ್ತಾ ಇದ್ದಾರೆ. ಆ ಮಕ್ಕಳಲ್ಲೂ ಸಹ ಎಂಥ ಒಂದು ಪ್ರತಿಭೆ ಇದೆ ನೋಡ್ತಾ ಇದ್ರಲ್ಲ ನೋಡಿ. ಇದು SP ಸಾಗರದ ಒಂದು ಸ್ಟೆಪ್ ಇದೆ.
ಆನೆಯ ಮೇಲೆ ಅಂಬಾರಿಯನ ಒಳಗೆ ದಯಮಾಡಿಸು, ಒಂಟೆಯ ಮೇಲೆ ಹಾಸಿಗೆನ ಕುಳಿತು ರಾರಾಜಿಸು.
ನಿನ್ನ ಜೊತೆ
ನಿನ್ನ ಕಣ್ಣ ಒಳಗೆ ಕುಳಿತೆನೆ ನಾನು, ನಾನು ಕನಸಲ್ಲಿ ಬೆರೆವ ಎಂದರು ನಿದುರಿಸದೆ ಹೋದೆ.
ಇಂದು ಮುಂಜಾನೆ ಮುಂಬಾಗಿಲಲ್ಲಿ ಚುಕ್ಕಿ ಇಟ್ಟಾಗ
ಅಯ್ಯೋ ಪ್ರಿಯೇ, ನಿನ್ನ ಕೈಯಲ್ಲಿ ಬರೆದ ರಂಗೋಲಿಯಲ್ಲಿ ನಾನಿದ್ದೆ.
ಹೋಗು ಎಲ್ಲಾಡು ಕೊಡು.
ನೋಡ್ತಾ ಇದ್ದಾರೆ ಆ ಮಕ್ಕಳು ಎಷ್ಟು ಸಂತೋಷವಾಗಿ ನಮ್ಮ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ತಾ ಇದ್ದಾರೆ. ಆ ಮಕ್ಕಳು ನಮ್ಮ ಜೊತೆ ಫೋಟೋ ತೆಗೆಸ್ಬೇಕಾದ್ರೆ ಎಲ್ಲೋ ಒಂದು ಜಾಗದಲ್ಲಿ ನಮಗೆ ಇದಾಗ್ತಾಯಿತ್ತು. ಮಕ್ಕಳಲ್ಲೂ ಸಹ ನಮ್ಮಲ್ಲಿರ್ತಕ್ಕಂಥ ಕಲೆನ ಗುರುತಿಸ್ತಾರಲ್ಲ, ಎಷ್ಟು ನಿಷ್ಕಳಂಕವಾಗಿದ್ದಾರೆ ಮಕ್ಕಳು ಅಂತೇಳಿ. ಇದು ಸಹ ಇದು ನನ್ನ ಒಂದು ಬಂದೋಳು ಬಂದೋಳು ಜಾತ್ರೆಗೆ ಶಂಕರಣ್ಣವ್ರ ಒಂದು ಇದಕ್ಕೆ ಕೊಡುಗೆಯನ್ನು ಕೊಟ್ಟಂಥದ್ದು. ಇದು ಶಂಕರ್ನಾಗಮನ ಕಲಾವೇದಿಕೆ ನೋಡ್ತಾ ಇದ್ದೀರಾ. ಇಲ್ಲಿ ನನ್ನ ಎಲ್ಲ ಭಾವಚಿತ್ರಗಳನ್ನು ನೋಡ್ತಾ ಇದ್ದಾರೆ. ಇವೆಲ್ಲ ನನ್ನ ಒಂದು ಪ್ರೀತಿಯ ಸವಿ ನೆನಪುಗಳು. ಇದು ಸಹ ಹಿರಿಯೂರಿನ ಹರಿಶ್ಚಂದ್ರ ಘಾಟಲ್ಲಿ ನಡೆದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿದು. ಇದು ಸಹ ಹಿಂಡಸ್ಕಟ್ಟೆ ಸರ್ಕಾರಿ ಶಾಲೆಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದ ಇದು. ನಮ್ಮ ಭಾವಚಿತ್ರಗಳನ್ನ ನೋಡ್ತಾ ಇದ್ದೀರಾ. ಬಾಲೆನಹಳ್ಳಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ, ಅಲ್ಲಿ ಸಹ ಸನ್ಮಾನ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ ನೀವೆಲ್ಲ. ಇವೆಲ್ಲ ನನ್ನ ನೆನಪುಗಳು. ಜೀವನದಲ್ಲಿ ಯಾವುದು ಶಾಶ್ವತವಲ್ಲ, ನೆನಪೊಂದೇ ಶಾಶ್ವತ. ಸೊ ಹಾಗಾಗಿ ಈ ನನ್ನ ಭಾವಚಿತ್ರಗಳನ್ನು ನೋಡಿ ನಿಮ್ಮೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ ಪ್ಲೀಸ್.